ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my channel Venkatalakshmi vlog. ಇವತ್ತು ಸೋಮವಾರ, ಇವತ್ತಿಂದ ಸ್ಕೂಲ್ ಸ್ಟಾರ್ಟು. ವಿಹಾನ್ಗೂ ಸ್ಕೂಲ್ ಸ್ಟಾರ್ಟು. ಅದಕ್ಕೆ ರೈಸ್ ಮಾಡ್ತಾಯಿದ್ದೀನಿ. ರೈಸ್ ಮಾಡಿಬಿಟ್ಟು ಪುಳಿಯೋಗರೆ ಗೊಜ್ಜು ಏನಾದರೂ ಮಾಡೋಣಂತ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನಾನು ಬಿಸಿ ನೀರು ಕುಡಿತೀನಿ. ಬಾಗಿಲು ಮುಂದೆಲ್ಲ ತೊಳೆದ್ಬಿಟ್ಟು ನೀರು ಹಾಕ್ಬಿಡ್ತೀನಿ. ದೊಡ್ಡ ದೊಡ್ಡ ರಂಗೋಲಿ ಏನು ನಾನು ಹಾಕಲ್ಲ, ಚಿಕ್ಕ ಚಿಕ್ಕದಾಗೆ ಹಾಕ್ಕೊತೀನಿ. ಯಾಕಂದರೆ ಟೈಮ್ ಇರಲ್ಲ ಬೆಳಗ್ಗೆ ಟೈಮು. ಮತ್ತು ಚಿಕ್ಕ ಚಿಕ್ಕದಾಗೆ ಹಾಕ್ಕೊತೀನಿ. ವಿಹಾನ್ಗೋಸ್ಕರ ಈರುಳ್ಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಇವಾಗ ಬಾಕ್ಸ್ಗೆ. ಫ್ರೈ ಆಗ್ತಾ ಇರುತ್ತೆ. ಸ್ವಲ್ಪ ಬೇಗ ಬೇಗ ಕಸ ಗುಡ್ಸ್ಕೊಂಡು ಹೋಗ್ಬಿಡೋಣ.
ಆ ಕಡೆ ಅಡುಗೆಗೆ ಇಟ್ಬಿಟ್ಟು ಈ ಕಡೆ ಬೇಗ ಬೇಗ ನಾನು ಮನೆ ಒರೆಸ್ಕೊಬಿಡ್ತೀನಿ.
ಆಯಿತು ಫ್ರೆಂಡ್ಸ್, ಇವಾಗ ದೀಪ ಹಚ್ಕೊಂಡೆ. ಈಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ವಿಹಾನ್ಗೆ ಬಾಕ್ಸ್ಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡಿದೆ. ಆಮೇಲೆ ಬಂದು ಬೇಗ ಬೇಗ ಅವನಿಗೆ ಬಾಕ್ಸ್ ರೆಡಿ ಮಾಡಬೇಕು, ಬಾಕ್ಸಿಗೆ ಮಿಕ್ಸ್ ಮಾಡಬೇಕು, ಆಮೇಲೆ ಮಾಡ್ತೀನಿ. ರೈಸ್ ಆಗಿದೆ, ದೀಪನೂ ಹಚ್ಕೊಂಡಿದ್ದೀನಿ. ಈಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಇವಾಗ ಹೋಗ್ತಾಯಿದ್ದೀನಿ ಕೆಲಸಕ್ಕೆ. ತುಂಬ ಜಾಸ್ತಿ ಟೈಮ್ ಆಯಿತು, ಯಾಕಂದರೆ ಮತ್ತೆ ವಾಪಸ್ ಬಂದು ವಿಹಾನ್ನ ಸ್ಕೂಲಿಗೆ ಬಿಡಬೇಕು. ಬರೋಷ್ಟರಿಗೆ ಅಶೋಕ ಎಲ್ಲ ಗಾಡಿ ತೊಗೊಂಡೋಗಿದ್ದಾನೆ.
ನೋಡಿ, ಇವಾಗ ನಮ್ಮ ಮನೆ ಹತ್ರ ಹೂವು ಸೇಲ್ ಮಾಡ್ತಾರೆ. కాఫీ తాగుతారా లేదా? అన్న ఇద్దరు పొద్దున్నే ఫుల్ బిజీగా పనిచేస్తున్నారు. కాఫీ అన్న తాగండి ఫస్ట్. పోయినప్ప పనికి టైం అయ్యా, తిరిగి రావాలి నేను. విహాన్ స్కూల్కి ఇడిచేదానికి. ನೋಡಿ, ಚಿತ್ರಾನ್ನ ಕಲಸಿದ್ದೀನಿ. ವಿಹಾನ್ ಬಾಕ್ಸ್ಗೆ ಹಾಕಬೇಕು. ಇವತ್ತು ವಿಹಾನ್ ಫಸ್ಟ್ ಡೇ LKG ಸ್ಕೂಲ್ಗೆ ಹೋಗ್ತಿದ್ದಾನೆ. ರೆಡಿಯಾಗಿದ್ದೇನೆ. ದೇವ್ರಿಗೆ ನಮಸ್ಕಾರ ಹಾಕ್ಕೊತಿದ್ದೀನಿ. ಹಾಕೊಂಡೆ ಚಮ್ಮಿ? ಗುಡ್ ಬಾಯ್. ಎಲ್ಲಿ ಬೊಟ್ಟು ಇಟ್ಕೊಂಡ? ಹ್ಞೂ ಹ್ಞೂ ಸೈಡ್ಗೆ ಇಟ್ಕೊಂಡಿದ್ಯಾ? ನಾನು ಹಾಕ್ಬೇಕಾ ಬ್ಯಾಗು? ಸರಿ ಹೋಗೋಣ ನಡಿ.
ಕೆಲ್ಸಕ್ಕ.
ಹಂಗೆ ಕೆಲಸದ ಹತ್ರ ಹೋಗ್ಬಿಟ್ಟು ಆಮೇಲೆ ಹಂಗೆ ಕರ್ಕೊಂಡು ಹೋಗ್ತೀನಿ. ಚಪ್ಪಲಿ ಅಲ್ಲಿ ಅಲ್ಲಿ. ವಿಹಾನ್ ಬೇಗ ಬೇಗ ಹಾಕೋ, ಕರೆಕ್ಟಾಗಿ ಹಾಕಪ್ಪ. ಬೇಗ ಇಳಿ. ವಿಹಾನ್ ಲೇಟ್ ಆಗುತ್ತೆ, ಬೇಗ ಬೇಗ ಇಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆಮೇಲೆ ನಿನ್ನ ಸ್ಕೂಲ್ ಹತ್ರ ಬಿಡ್ತೀನಿ, ಓಕೆನಾ? ಬಾ ಬೇಗ. ಅಶೋಕಯಿಂದ ಫುಲ್ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು ಫ್ರೆಂಡ್ಸ್. ಅವ್ನಿಗೋಗಿ ಗಾಡಿ ಆಚೆ ಹಾಕೊಂತಾನಂದರೆ ಗಾಡಿ ಎಲ್ಲ ಸುಮ್ಮನೆ ಎತ್ಕೊಂಡು ಲೇಟಾಗಿ ಬಂದ. ನಾನು ಅಲ್ಲೇ ನಿಂತಿದ್ದೀನಿ. ಈಗ ಕೆಲಸದ ಹತ್ರ ಬಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಮತ್ತೆ ವಿಹಾನ ಸ್ಕೂಲ್ಗೆ ಬಿಟ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಬರ್ಬೇಕು ನಾನು. ಕೊಡು ಬ್ಯಾಗ್, ನಡಿ ಬೇಗ ನಡಿ ವಿಹಾನ್, ಇಲ್ಲಾಂದ್ರೆ ಮತ್ತೆ ಸ್ಕೂಲಿಗೆ ಲೇಟ್ ಆಗುತ್ತೆ. ಆಯಿತು, ವಿಹಾನ್ ಫಸ್ಟ್ ಡೇ ನಾನು ಕೆಲಸದ ಹತ್ರನೇ ಕರ್ಕೊಬರ್ತಾಯಿದ್ದೀನಿ.
ಇನ್ನೊಂದು 20 ನಿಮಿಷ ಟೈಮ್ ಇದೆ. 20 ನಿಮಿಷ ಅಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆಮೇಲೆ ವಿಹಾನ್ನ ನಾನು ಕರ್ಕೊಂಡು ಹೋಗ್ತೀನಿ ಸ್ಕೂಲ್ಗೆ. ಲಿಫ್ಟ್ ಆನ್ ಮಾಡಿ ಮಾಡಿ ಚಮ್ಮಿ, ಬೇಗ ಲಿಫ್ಟ್ ಆನ್ ಮಾಡು. ಇವತ್ತು ನಾನು ನಡ್ಕೊಂಡು ಹೋಗ್ತೀನಿ, ಯಾಕಂದರೆ ಅಲ್ಲಿ ನಂಗೆ ಗಾಡಿ ಓಡ್ಸೋಕ್ಕೆ ಭಯ ಆಗುತ್ತೆ. ಹೋಗೋವಾಗ ನಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ಆಮೇಲೆ ಗಾಡಿಯಲ್ಲಿ ಬಿಡ್ತೀನಿ, ಓಕೆನಾ?
ಯಾಕೆ?
ಬೊಟ್ಟು ನೋಡು, ಸೈಡ್ಗೆ ಇಟ್ಕೊಂಡಿದೀಯಾ ನೋಡಿ. ಎಲ್ಲಿ ಕಡೆ ತೋರಿಸು ಚಮ್ಮಿ, ಈ ಕಡೆ ತಿರುಗುವ ಚಮ್ಮಿ. ತಿನ್ನು ಬಿಸ್ಕೆಟು. ಇವತ್ತು ಬೆಳಗ್ಗೆ ನೀನು ಹಾಲು ಕುಡ್ದಿಲ್ವಲ್ಲ, ಲೇಟಾಗಿ ಎದ್ದಲ್ವಾ, ಅದಕ್ಕೆ ಬಿಸ್ಕೆಟ್ ತಿಂದ್ಬಿಟ್ಟು ನೀರು ಕುಡಿ, ಓಕೆನಾ?
ಯಾಕೆ?
ಹ್ಞೂ,
ಯಾಕೆ?
ಚೆನ್ನಾಗಿ ಓದ್ಕೋಬೇಕು. ನಡಿ, ಆ ಕಡೆ ಲಿಫ್ಟ್ ಬಂತು.
ಚೆನ್ನಾಗಿ ಮಾಡ್ಕೊಂಡಿದ್ದೀನ ಕಟ್ಟಿಂಗು.
ಏನು? ಹಾಂ, ಎಲ್ಲಿ ತೋರಿಸು ಕಟ್ಟಿಂಗು? ಹಾಂ, ವಿಹಾನ್ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಚೆನ್ನಾಗಿ ಕಟ್ಟಿಂಗ್ ಮಾಡಿಸಿದ್ದೇನೆ. ಗುಡ್ ಬಾಯ್.
ತಗೊಳ್ಳಿ, ಇಟ್ಕೊಂಡು ನಿಮ್ಗೊಂದು.
ನೀನು ತಿನ್ನಪ್ಪ, ನೀನು ತಿನ್ನು ಚಮ್ಮಿ, ನೀನು ತಿನ್ನು.
ಯಾಕೆ?
ನೀನು ಬೆಳಗ್ಗೆ ಹಾಲು ಕುಡ್ದಿಲ್ವಲ್ಲ, ತಿನ್ನಲಿ ಪರವಾಗಿಲ್ಲ, ನೀನು ತಿನ್ನು, ತಿನ್ನಪ್ಪ.
ಇರಲೇ ಬಿಡು, ತಿನ್ನು ತಿನ್ನು. ಎಲ್ಲ ತಿನ್ನ.
ಹ್ಞೂ, ನಡಿ, ಬೇಗ ನಡಿ, ಬೇಗ ನಡಿ, ಬೇಗ ನಡಿ, ಟೈಮ್ ಆಯಿತು. ನೀನು ಬೆಳಗ್ಗೆ ನೈಟಲ್ಲಿ ಬೇಗ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಓಕೆನಾ? ನಡಿ, ಬೇಗ ಬೇಗ ನಡಿ.
ಮಾತಾಡ್ಬೇಕು.
ಇವಾಗ ಆಟ ಆಡೋದು, ಸ್ಕೂಲಿಗೆ ಟೈಮ್ ಆಯಿತು, ನಡಿ ನಡಿ ಚಮ್ಮಿ. ವಿಹಾನ್ನ ಇವಾಗ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಗಾಡಿಯಲ್ಲಿ ಹೋಗ್ತಾ ಇಲ್ಲ, ಯಾಕಂದರೆ ಫಸ್ಟ್ ದಿವಸ ಎಲ್ಲ ಈ ಕಡೆ ಗಾಡಿಗಳು ಜಾಸ್ತಿ ಓಡಾಡ್ತಾ ಇರುತ್ತೆ, ನಂಗೆ ಸ್ವಲ್ಪ ಗಾಡಿ ಓಡ್ಸೋಕೆ ಭಯ ಆಗುತ್ತೆ. ಅದಕ್ಕೋಸ್ಕರ ನಾನು ವಿಹಾನ್ನ ನಡ್ಕೊಂಡೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಡಿ ಚಮ್ಮಿ, ಬೇಗ ಬೇಗ, ಯಾಕಂದರೆ ನನ್ನ ಕೆಲಸದ ಹತ್ರದಿಂದ ವಿಹಾನ್ ಸ್ಕೂಲ್ಗೆ ಹತ್ರ. ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಾರೆ. ಎಲ್ಲರೂ ವಿಹಾನ್ಗೆ ಚೆನ್ನಾಗಿ ಆಶೀರ್ವಾದ ಮಾಡಿ, ಚೆನ್ನಾಗಿ ಓದಲಿ ಅಂತ ಹೇಳ್ಬಿಟ್ಟು.
ವಿಹಾನ್, ವಿಹಾನ್ ಚಮಿ ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಚೆನ್ನಾಗಿ ಓದ್ಕೋಬೇಕು. ಬೀಳ್ತೀಯ, ನೋಡ್ಕೊಂಡು ಹೋಗುವ. ನಡಿಪಾ. ಹಾಂ, ಲೋಯಿಲ ಸ್ಕೂಲ್, ಬೇಗ ನಡಿ. ಬೇಗ ನಡಿ, ಬೇಗ ನಡಿ, ಬೇಗ ನಡಿ. ವಿಹಾನ್ ಸ್ಕೂಲ್ ಒಳಗಡೆ ಬಂತು. ನಡಿ, ಬೇಗ ಬಾ. ಏನಪ್ಪ? ದಾಚಮ್ಮಿ, ಬೇಗ ಬೇಗ. ನಾನು ಬೇಗ ಬರ್ತೀನಿ ಶಮಿ, ನಾನು ಬೇಗ ಬೇಗ ಬಂದ್ಬಿಡ್ತೀನಿ, ಓಕೆನಾ? ಬೇಗ ಬೇಗ ಬಂದ್ಬಿಡ್ತೀನಿ, ಓಕೆನಾ? ಡೈಲಿ. ನಾನು ಅಳ್ತಾ ಇದ್ದಾನೆ ಇವಾಗ. ಬೇರೆ ಹುಡುಗರೆಲ್ಲ ಅಳ್ತಾರಲ್ಲ, ಅದಕ್ಕೆ. ಮ್ಯಾಮು ವಿಹಾನ್ ಹತ್ರ ಕೂತ್ಕೊಂಡಿದ್ದಾರೆ. ವಿಹಾನು ಇವತ್ತು ಸ್ವಲ್ಪ ಹತ್ಬಿಟ್ಟ, ನನಗೂ ಸ್ವಲ್ಪ ಕಷ್ಟ ಆಯಿತು. ಈಗ ವಿಹಾನ ಬಿಟ್ಬಿಟ್ಟು ನಾನು ಮತ್ತೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. 2:45ಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಆಮೇಲೆ ಬಂದು ವಿಹಾನ ಕರ್ಕೊಂಡು ಹೋಗ್ತೀನಿ.
ಅಂದರೆ ಅವನು ಅಳಲ್ಲ, ಆದರೆ ಅಲ್ಲಿ ಎಲ್ಲ ಹುಡುಗರು ಅಳೋದಕ್ಕೆ ಅವನಿಗೂ ಅಳು ಬಂದುಬಿಡ್ತು. ಇಲ್ಲಾಂದರೆ ಮಾಮೂಲಿಗೆ ಏನು ಅಳಲ್ಲ. ಆಮೇಲೆ ಅವ್ರ ಮ್ಯಾಮ್ ಹೋಗಿ ಪಕ್ಕದಲ್ಲಿ ಕೂತ್ಕೊಂಡು ಏನೋ ಮಾತಾಡ್ತಾಯಿದ್ರು. ಅದು ಒಂದೇ ಒಂದು ಸೆಕೆಂಡ್ ನಾನು ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ, ರೆಕಾರ್ಡ್ ಮಾಡಬಾರ್ದು ಅಂತ ಹೇಳಿದ್ರು. ಆದರೂ ಇದು ಒಂಥರ ನಮಗೊಂದು ಸ್ವೀಟ್ ಮೆಮೊರಿ ಥರ ಇರುತ್ತಲ್ವ, ಅದಕ್ಕೋಸ್ಕರ ರೆಕಾರ್ಡ್ ಮಾಡಿಕೊಂಡೆ ನಾನು. ಒಂದೇ ಒಂದು ನಿಮಿಷ ಅಷ್ಟೇ, ನಿಮಿಷ ಒಂದು ಸೆಕೆಂಡು. ಮತ್ತು ವಿಹಾನ ಕರ್ಕೊಬರೋವಾಗ ನಾನು ಮತ್ತೆ ರೆಕಾರ್ಡ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ಹೋಗ್ತೀನಿ ಕೆಲಸದ ಹತ್ರ. ನೋಡಿ ಫ್ರೆಂಡ್ಸ್, ಬಂದೆ ನಾನು ಮತ್ತೆ ಕೆಲಸದ ಹತ್ರ. ವಿಹಾನ ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ಕೆಲಸ ಮುಗಿಸ್ಕೊಂಡು ಮತ್ತೆ ವಿಹಾನ್ ಕರ್ಕೊಬರೋದಕ್ಕೆ ಹೋಗಬೇಕು. ನೋಡಿ ದಾಸವಾಳ ಎಷ್ಟೊಂದು ಹೂವು ಬಿಟ್ಟಿದೆ, ತುಂಬ ದಾಸವಾಳ ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ವಿಹಾನ ಕರ್ಕೊಬರೋವಾಗ ಸಿಗ್ತೀನಿ.